ಹಾಯ್, ನಾನು ಮನು ಫ್ರಮ್ tantragnani YouTube ಚಾನಲ್. ನಿಮ್ಗೆ ಗೊತ್ತಿರ್ಬೋದು, ಇನ್ನು ಮುಂದೆ ಎಲ್ಲ ವೆಹಿಕಲ್ಸ್ಗೂ ಕೂಡ H S R P number plate ಇರಬೇಕು ಅಂತ ಸರ್ಕಾರದವರು ರೂಲ್ಸ್ ಮಾಡಿದ್ದಾರೆ. ನಾರ್ಮಲಾಗಿ ಎಲ್ಲರೂ ಈಗ ಒಂದು ರೇಡಿಯಂ ಸ್ಟಿಕ್ಕರ್ ಇರುವಂಥ ನಂಬರ್ ಪ್ಲೇಟ್ನ ಯೂಸ್ ಮಾಡ್ತಾ ಇರ್ತೀರಾ. ಯಾವ ಗಾಡಿಗಳಿಗೆ ಅಂದರೆ ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ ರಿಜಿಸ್ಟರ್ ಆದ ಗಾಡಿಗಳಲ್ಲಿ ಈ ಥರ ರೇಡಿಯಂ ಸ್ಟಿಕ್ಕರ್ಸ್ ಯೂಸ್ ಮಾಡುವಂಥ ನಂಬರ್ ಪ್ಲೇಟ್ನ ಯೂಸ್ ಮಾಡ್ತಿರ್ತೀರಾ. ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಆದಮೇಲೆ ರಿಜಿಸ್ಟರ್ ಆಗಿರುವಂಥ ಗಾಡಿಗಳಿಗೆಲ್ಲ already H S R P number ಪ್ಲೇಟ್ನೇ ಕೊಟ್ಟಿದ್ದಾರೆ. ಸೊ ಇವಾಗ ನಿಮ್ಮ ಗಾಡಿ ಏನಾದರೂ ಏಪ್ರಿಲ್ ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಹಿಂದೆ ಬುಕ್ ಮಾಡಿದರೆ, ರಿಜಿಸ್ಟರ್ ಆಗಿದ್ದರೆ ನೀವು H S R P number ಪ್ಲೇಟ್ನ manual ಆಗಿ ಹಾಕ್ಸ್ಕೋಬೇಕು. ಸೊ ಈ ಒಂದು H S R P number ಪ್ಲೇಟ್ನ ಆನ್ಲೈನಲ್ಲಿ ಹೇಗೆ ಬುಕ್ ಮಾಡೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಆದಷ್ಟು ಕೊನೆಯವರೆಗೂ ನೋಡೋಕ್ಕೆ ಟ್ರೈ ಮಾಡ್ತಾಯಿರಿ. ಸೊ ಫಸ್ಟ್ ಆಫ್ ಆಲ್ ಇವಾಗ H S R P number ಪ್ಲೇಟ್ನ book ಮಾಡಲಿಕ್ಕೆ ಗೂಗಲ್ಗೆ ಹೋಗ್ಬಿಟ್ಟು book my H S R P ಅಂತ ಟೈಪ್ ಮಾಡಿದ್ರೆ ಈ ರೀತಿ ಒಂದು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡಿ. ಫಸ್ಟ್ ಲಿಂಕ್ನ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಈ ರೀತಿ ಒಂದು ಪೇಜ್ಗೆ ಅದು ಕರ್ಕೊಂಡು ಬರುತ್ತೆ. ಇಲ್ಲಿ high security registration plate with colour sticker ಅಂತ ಆಪ್ಷನ್ ಇದೆ. ಅದ್ರ ಕೆಳಗಡೆ ಬುಕ್ ಅಂತ ಒಂದು ಬಟನ್ ಇದೆ. ಆ ಒಂದು ಬಟನ್ನ ಕ್ಲಿಕ್ ಮಾಡಿ. ಬುಕ್ ಅಂತ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ರೀತಿ ಒಂದು ಪೇಜ್ಗೆ ಕರ್ಕೊಂಡು ಬರುತ್ತೆ ಅದು. ಇಲ್ಲಿ ನಿಮ್ಮ ಸ್ಟೇಟ್ ಯಾವುದು ಅಂತ ಎಂಟ್ರಿ ಮಾಡಬೇಕು, ಅದಾದಮೇಲೆ ಗಾಡಿಯ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಬೇಕು, ಚಾಸಿ ನಂಬರ್ ಎಂಟ್ರಿ ಮಾಡಬೇಕು, ಇಂಜಿನ್ ನಂಬರ್ ಎಂಟರ್ ಮಾಡಬೇಕು ಮತ್ತು ಕ್ಯಾಪ್ಚಾನ ಎಂಟ್ರಿ ಮಾಡಬೇಕು. ಕ್ಯಾಪ್ಚಾ ಎಲ್ಲ ಎಂಟ್ರಿ ಮಾಡಿ ಆದಮೇಲೆ ಕ್ಲಿಕ್ here ಅಂತ ಒಂದು ಬಟನ್ ಇದೆ. ಆ ಒಂದು ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ here ಅಂತ ಕ್ಲಿಕ್ ಮಾಡಾದಮೇಲೆ ನಿಮಗೆ ವೆಹಿಕಲ್ ಡೀಟೇಲ್ಸು ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ವೆಹಿಕಲ್ ಕ್ಯಾಟಗರಿಗೆ ಬಂದಾಗ ನಾವು ವೆಹಿಕಲ್ ಕ್ಯಾಟಗರಿನ ಸೆಲೆಕ್ಟ್ ಮಾಡಬೇಕು. ಸೊ ನಾನೀಗ ಟೂ ವೀಲರ್ಗೆ ಬುಕ್ ಮಾಡ್ತಿರೋದ್ರಿಂದ ಅದು ಸ್ಕೂಟರ ಅಥವಾ ಮೋಟಾರ್ ಸೈಕಲ್ ಅಂತ ಸೆಲೆಕ್ಟ್ ಮಾಡಬೇಕು. ನೀವೇನಾದರೂ ಸ್ಕೂಟಿ ಏನಾದರೂ ಯೂಸ್ ಮಾಡ್ತಿದ್ರೆ ನೀವು ಸ್ಕೂಟರ್ ಅಂತ ಸೆಲೆಕ್ಟ್ ಮಾಡ್ಕೋಬೋದು, ಅಥವಾ ಏನಾದರೂ ಗೇರ್ ಗಾಡಿಗಳನ್ನ ಯೂಸ್ ಮಾಡ್ತಿದ್ರೆ ಮೋಟಾರ್ ವೆಹಿಕಲ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಅಂತ ಬರುತ್ತೆ. ಸೊ ಓನರ್ ನೇಮ್ನ ಕೇಳುತ್ತೆ. ಆರ್ ಸಿ ಕಾರ್ಡಲ್ಲಿ ಯಾವ ಒಂದು ನೇಮ್ ಇದೆಯೋ ಆ ಒಂದು ನೇಮ್ನ ಎಂಟರ್ ಮಾಡಿ. ಇದಾದಮೇಲೆ ನಿಮ್ಮ ಇಮೇಲ್ I ಡಿನ ಎಂಟರ್ ಮಾಡಿ. ಯಾವ್ದು ಬೇಕಾದ್ರೂ ಅಂದರೆ ನಿಮ್ಮ ಹತ್ರ ಇರುವಂಥ ಯೂಸ್ ಮಾಡುವಂಥ ಇಮೇಲ್ I ಡಿನ ಎಂಟರ್ ಮಾಡಿ. ಅದಾದಮೇಲೆ ಒಂದು ಮೊಬೈಲ್ ನಂಬರ್ ಕೇಳುತ್ತೆ. ಸೊ ಈ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಅದಕ್ಕಾಗಿ ನಿಮಗೆ ಒ ಟಿ ಪಿ ಬರುವಂಥ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇದಾದಮೇಲೆ ಬಿಲ್ಲಿಂಗ್ ಅಡ್ರೆಸ್ ಹತ್ರ ನಿಮ್ಮ ಮನೆಯ ಅಡ್ರೆಸ್ನ ಎಂಟ್ರಿ ಮಾಡಿಬಿಟ್ಟು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದೆ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಮೊಬೈಲ್ಗೊಂದು ಒ ಟಿ ಪಿ ಬರುತ್ತೆ. ಸೊ ಆ ಒಂದು ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿಬಿಟ್ಟು ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮಗೆ ಎರಡು ಆಪ್ಷನ್ ತೋರಿಸುತ್ತೆ, ಹೋಮ್ ಡೆಲಿವರಿ ಮತ್ತು ಡೀಲರ್ ಅಪಾಯಿಂಟ್ಮೆಂಟ್ ಅಂತ. ಸೊ ನಮಗೀಗ ಸದ್ಯಕ್ಕೆ ನಮ್ಮೂರಿಗೆ ಹೋಮ್ ಡೆಲಿವರಿ ಆಪ್ಷನ್ ಇಲ್ಲದೇ ಇರೋ ಕಾರಣದಿಂದ ಡೀಲರ್ ಅಪಾಯಿಂಟ್ಮೆಂಟ್ ಅಂತ ಆಪ್ಷನ್ ಇದೆ. ಆ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಡೀಲರ್ ಅಪಾಯಿಂಟ್ಮೆಂಟ್ನ ಸೆಲೆಕ್ಟ್ ಮಾಡ್ಕೊಂಡಾದಮೇಲೆ ಸ್ಟೇಟ್ನ ಎಂಟ್ರಿ ಮಾಡಬೇಕು. ಅದಾದಮೇಲೆ ನಿಮ್ಮ ಊರನ್ನ ಎಂಟ್ರಿ ಮಾಡಬೇಕು. ಸೊ ಇದರಲ್ಲೂ ಕೂಡ ನಮ್ಮ ಊರು ಇಲ್ಲದೇ ಇರೋ ಕಾರಣದಿಂದ ನಾನು ಮಂಡ್ಯ ಅಂತ ಕೊಟ್ಟಿದ್ದೀನಿ. ಅದಾದಮೇಲೆ ಪಿನ್ ಕೋಡ್ನ ಎಂಟ್ರಿ ಮಾಡಬೇಕು. ಸೊ ಪಿನ್ ಕೋಡ್ನ ಎಂಟ್ರಿ ಮಾಡಾದಮೇಲೆ ಗೋ ಅಂತ ಒಂದು ಬಟನ್ ಇದೆ. ಆ ಒಂದು ಬಟನ್ನ ಕ್ಲಿಕ್ ಮಾಡಿ.
ಬಟನ್ನ ಕ್ಲಿಕ್ ಮಾಡ್ತಿದ್ದಂಗೆ ಶೋರೂಮ್ ಡಿಸ್ಪ್ಲೇ ಆಗುತ್ತೆ. ಆ ಒಂದು ಶೋರೂಮ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕನ್ಫರ್ಮ್ ಡೀಲರ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಡೀಲರ್ನ ಸೆಲೆಕ್ಟ್ ಮಾಡ್ಕೊಂಡು ಆದಮೇಲೆ ಡೇಟು ಮತ್ತು ಟೈಮ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇಲ್ಲಿ ಅವೈಲಬಲ್ ಇರುವಂಥ ಡೇಟ್ಗಳು ತೋರಿಸ್ತಾ ಇರುತ್ತೆ. ಸೊ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಟೈಮ್ ಸ್ಲಾಟ್ನ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ನಾಲ್ಕು ಗಂಟೆಯಿಂದ ಆರು ಗಂಟೆ ಅಂತ ಒಂದು ಟೈಮ್ ಸ್ಲಾಟ್ ಇದೆ, ಅದನ್ನ ಕ್ಲಿಕ್ ಮಾಡ್ಕೋತೀನಿ. ಅದನ್ನ ಕ್ಲಿಕ್ ಮಾಡಿಕೊಂಡು ಕನ್ಫರ್ಮ್ ಮತ್ತು ಪ್ರೊಸೀಡ್ ಅಂತ ಆಪ್ಷನ್ ಇದೆ, ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ. ನಿಮಗೆ ಬುಕ್ಕಿಂಗ್ ಸಮ್ಮರಿ ಅಂತ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಅಪಾಯಿಂಟ್ಮೆಂಟ್ ಅಡ್ರೆಸ್ ಇರುತ್ತೆ, ಮತ್ತು ಅಪಾಯಿಂಟ್ಮೆಂಟ್ ಡೇಟ್ ಇರುತ್ತೆ, ಮತ್ತು ನಿಮ್ಮ ಗಾಡಿ ಡೀಟೇಲ್ಸ್ ಎಲ್ಲ ಇರುತ್ತೆ. ಎಲ್ಲನೂ ಒಂದ್ಸಲ ನೋಡಿಕೊಂಡು ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಇನ್ನೊಂದು ಆಪ್ಷನ್ ಇದೆ, ಆ ಒಂದು ಆಪ್ಷನ್ನ ಕ್ಲಿಕ್ ಮಾಡಿ. ಸೊ ಟೋಟಲ್ ಕಾಸ್ಟು ಡಿಸ್ಪ್ಲೇ ಆಗುತ್ತೆ. ಎಲ್ಲನೂ ನೋಡಿಕೊಂಡು ಇಲ್ಲಿ ಪೇ ಆಪ್ಷನ್ ಇದೆ, ಅದನ್ನ ಕ್ಲಿಕ್ ಮಾಡಿ. ಅದಾದಮೇಲೆ ನಿಮಗೆ ಈ ರೀತಿ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವುದ್ರ ಮುಖಾಂತರ ಪೇ ಮಾಡ್ತೀರಾ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಾನೀಗ ಸದ್ಯಕ್ಕೆ ಕ್ಯೂ ಆರ್ ಅಂತ ಆಪ್ಷನ್ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಪೇ now ಅಂತ ಆಪ್ಷನ್ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೋತೀನಿ. ಪೇ now ಅಂತ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೋತಿದ್ದಂಗೆ ನಿಮಗೆ ಇನ್ನೊಂದು ಆಪ್ಷನ್ ಬರುತ್ತೆ, ಕಂಟಿನ್ಯೂ ಮತ್ತು ಪೇ ಅಂತ, ಅದನ್ನ ಕ್ಲಿಕ್ ಮಾಡಿ. ಇದನ್ನು ಕ್ಲಿಕ್ ಮಾಡಾದಮೇಲೆ ಒಂದು ಕ್ಯೂ ಆರ್ ಕೋಡ್ ಬರುತ್ತೆ. ಈ ಒಂದು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿಬಿಟ್ಟು ನೀವು ಅಮೌಂಟ್ನ ಪೇ ಮಾಡಿದ್ರೆ ನಿಮಗೆ ಒಂದು ರೆಸಿಪ್ಟ್ ಬರುತ್ತೆ. ಸೊ ಆ ಒಂದು ರೆಸಿಪ್ಟ್ನ ತಗೊಂಡು ನೀವು ನೀವು ಬುಕ್ ಮಾಡಿರ್ತೀರಲ್ಲ, ಅಂದರೆ ಡೀಲರ್ ಬುಕ್ ಮಾಡ್ಕೊಂಡಿರ್ತೀರಲ್ಲ, ಸೊ ಆ ಒಂದು ಅಪಾಯಿಂಟ್ಮೆಂಟ್ ಜಾಗಕ್ಕೆ ಈ ಒಂದು ರೆಸಿಪ್ಟ್ನ ನೀವು ತಗೊಂಡು ಹೋದರೆ ನಿಮ್ಮ ಗಾಡಿಗೆ ಆ ಒಂದು ಡೇಟಲ್ಲಿ H S R P number ಪ್ಲೇಟ್ನ ಹಾಕ್ಕೊಡ್ತಾರೆ. ವಿಡಿಯೋ ಆದಷ್ಟು ಬೇಗ H S R P number ಪ್ಲೇಟ್ನ book ಮಾಡ್ಕೊಳ್ಳಿ. ಹದಿನೇಳನೇ ತಾರೀಕು ಆದಮೇಲೆ ಏನಾದರೂ ನೀವು H S R P number plate ಇಲ್ಲದೆ ಗಾಡಿ ಓಡಾಡಿಸಿದ್ರೆ ಒಂದು ಸಾವಿರ ರೂಪಾಯಿ ಫೈನ್ ಕಟ್ಟಬೇಕಾಗುತ್ತೆ. ಇದನ್ನ ನೆನಪಲ್ಲಿಟ್ಕೊಳ್ಳಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ tantragnani ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. Thank you.